ನವರಾತ್ರಿ ಸಮಯದಲ್ಲಿ ಗೊಂಬೆ ಕೂರಿಸುವ ಸಂಪ್ರದಾಯ ಎಲ್ಲೆಡೆ ಇದೆ. ಆದರೆ ಈ ಸಂಪ್ರದಾಯ ಇತ್ತೀಚೆಗೆ ಕಣ್ಮರೆಯಾಗ್ತಾ ಇದೆ. ಆದರೆ ಕೆಲವೊಂದು ಕುಟುಂಬಗಳು ಇಂದಿಗೂ ಈ ಸಂಪ್ರದಾಯವನ್ನು ಆಚರಿಸಿಕೊಂಡು ಬರ್ತಿದೆ. ಅದರಲ್ಲೂ ಆಧುನಿಕ ಕಾಲಕ್ಕೆ ತಕ್ಕಂತೆ ಈ ಗೊಂಬೆ ಕೂರಿಸುವ ಸಂಪ್ರದಾಯವನ್ನ ಕಳೆದ ನಲವತ್ತೊಂದು ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಈ ದಂಪತಿ ಕುಟುಂಬ ಇಂದಿಗೂ ಮುಂದುವರಿಸಿಕೊಂಡು ಬರ್ತಿದೆ. ಇವರ ಈ ಸಂಪ್ರದಾಯ ಈಗಿನ ಮಾಡರ್ನ್ ಜನರ ಮೆಚ್ಚುಗೆಗೆ ಪಾತ್ರವಾಗಿ ಎಲ್ಲರ ಕಣ್ಮನ ಸೆಳೆಯುತ್ತಿದೆ.
ಸಂತೋಷ ಆಗುತ್ತೆ.
ಹ್ಞೂ
ಸಾವಿರಾರು ಜನ ಬಂದು ವೀಕ್ಷಣೆ ಮಾಡ್ತಾರೆ, ತುಂಬಾ ಖುಷಿ ಕೊಡತ್ತೆ.
ಹ್ಞೂ ಎಷ್ಟು ಗೊಂಬೆಗಳಿದೆ ಮೇಡಮ್ ಇಲ್ಲಿ ನಿಮಗೆ?
ಸುಮಾರು ಒಂದು ಮೂರು ಸಾವಿರದವರೆಗೂ.
ಹೇಗಿದೆ ಮೇಡಮ್, ಎಲ್ಲೇನು ತರ್ತೀರಿ ಗೊಂಬೆಗಳು? ನೀವೇ ಇದು ಮಾಡೋದಾ?
ಆದಷ್ಟು ತಿರುಪತಿ, ಕಾಳಹಸ್ತಿ, ಶ್ರೀರಂಗಪಟ್ಟಣದ ಜಾತ್ರೆ.
ಹ್ಞೂ
ನಮ್ಮ ಹತ್ರ ಒಂದು ಫಾರ್ಟಿ ಇಯರ್ಸ್ ಇಂದ ಕಲೆಕ್ಷನ್ಸ್ ಇದೆ, ನಲ್ವತ್ತು ವರ್ಷದ ಕಲೆಕ್ಷನ್ಸ್.
ಹಾಂ, ಹೊರಗಡೆ ಹೋದಾಗೆಲ್ಲ ತೊಗೊಬರ್ತೀರಿ.
ಆದಷ್ಟು ಮಣ್ಣಿನ ಬೊಂಬೆ ಎಲ್ಲ ಜಾತ್ರೆನಲ್ಲೇ ತಗೊಂಡಿರೋದು.
ಹೌದು, ನವರಾತ್ರಿ ಸಂದರ್ಭದಲ್ಲಿ ಗೊಂಬೆ ಕೂರಿಸುವ ಸಂಪ್ರದಾಯ ಆಚರಣೆಯಲ್ಲಿದೆ. ಈ ಸಂಪ್ರದಾಯ ಇಂದಿಗೂ ಕೆಲವು ಕುಟುಂಬಗಳು ಆಚರಿಸಿಕೊಂಡು ಬರ್ತಿದೆ. ಇಂತಹ ಸಂಪ್ರದಾಯದ ಆಚರಣೆಗಳು ಇತ್ತೀಚೆಗೆ ಮರೆಯಾಗಿವೆ. ಇಂತಹ ನಶಿಸಿ ಹೋಗ್ತಿರೋ ಸಂಪ್ರದಾಯವನ್ನ ಶ್ರೀರಂಗಪಟ್ಟಣ ದಂಪತಿ ಕುಟುಂಬವೊಂದು ಆಚರಣೆ ಮಾಡ್ತಾ ಬರ್ತಿದೆ. ಇಂದಿಗೂ ಈ ಕುಟುಂಬ ಈ ಸಂಪ್ರದಾಯವನ್ನ ಕಳೆದ ನಲವತ್ತೊಂದು ವರ್ಷಗಳಿಂದ ತಮ್ಮ ಕುಟುಂಬದ ತಲೆಮಾರಿನಿಂದ ಬಂದ ಈ ಬಳುವಳಿಯನ್ನ ಮುನ್ನಡೆಸಿಕೊಂಡು ಬರ್ತಿದ್ದಾರೆ.
ನವರಾತ್ರಿಯ ಶುಭಾಶಯಗಳು. ಈ ನವರಾತ್ರಿಯ ಹಬ್ಬ ಬಂತು ಅಂತ ಹೇಳಿದ್ರೆ ಈ ಬೊಂಬೆಯ ಪ್ರದರ್ಶನ ಕಾಲ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿದೆ. ಮೈಸೂರು ಅರಮನೆ ಒಂದು ಸಂಪ್ರದಾಯ ಏನಿದೆ, ಆ ಸಂಪ್ರದಾಯದಂತೆ ನಮ್ಮ ಮೈಸೂರು ಕಡೆ ಇದು ತುಂಬ ರೂಢಿಯಲ್ಲಿ ಬಂದಿದೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ನಮ್ಮ ತಾಯಿಯವರಾಗಿರ್ತಕ್ಕಂಥ ಜಾನಕಮ್ಮನವರು ಸುಮಾರು ಒಂದು ಐವತ್ತು ಅರವತ್ತು ವರ್ಷದಿಂದನೂ ಕೂಡ ಈ ಗೊಂಬೆ ನೀಡತಕ್ಕಂಥ ಸಂಪ್ರದಾಯನ ಬೆಳೆಸ್ಕೊಂಡು ಬಂದಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾವು ಸಹ ಒಂದು ನಲವತ್ತು ವರ್ಷದಿಂದ ಕೂಡ ನಾವು ಈ ಗೊಂಬೆ ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ.
ಶ್ರೀರಂಗಪಟ್ಟಣದ ಲಕ್ಷ್ಮೀದೇವಿ ದೇಗುಲದ ಅರ್ಚಕರಾದ ಕೃಷ್ಣ ಭಟ್ ಶರ್ಮಾ ಮತ್ತು ಅವರ ಪತ್ನಿ ಮಂಗಳ ಕಳೆದ ನಲವತ್ತೊಂದು ವರ್ಷಗಳಿಂದ ತಮ್ಮ ಮನೆಯಲ್ಲಿ ಗೊಂಬೆ ಕೂರಿಸುವ ಸಂಪ್ರದಾಯ ಆಚರಿಸಿಕೊಂಡು ಬರ್ತಿದ್ದಾರೆ. ಇವರ ಮನೆಯಲ್ಲಿ ಬಗೆ ಬಗೆಯ ಮೂರು ಸಾವಿರಕ್ಕೂ ಹೆಚ್ಚು ಮಾದರಿಯ ಗೊಂಬೆಗಳಿದ್ದು ಇವುಗಳ ಮೌಲ್ಯ ಬರೋಬ್ಬರಿ ಅರವತ್ತು ಲಕ್ಷ ದಾಟಿದೆ. ಪ್ರತಿ ವರ್ಷ ನವರಾತ್ರಿ ಸಂದರ್ಭದಲ್ಲಿ ತಮ್ಮ ಮನೆಯಲ್ಲಿ ಈ ಗೊಂಬೆಗಳನ್ನು ಅಲಂಕಾರ ಮಾಡಿ ಕೂರಿಸಿ ಗೊಂಬೆ ಪ್ರದರ್ಶನ ಏರ್ಪಡಿಸುತ್ತಾ ಬರ್ತಿದ್ದಾರೆ. ಇನ್ನು ಇವರ ಮನೆಯಲ್ಲಿ ಹಲವಾರು ವರ್ಷಗಳಿಂದ ಬೊಂಬೆ ಕೂರಿಸ್ತಾ ಇರೋದ್ರಿಂದ ಇವರ ಮನೆ ಬೊಂಬೆ ಮನೆ ಅಂತಲೇ ಪ್ರಸಿದ್ಧಿಯಾಗಿದೆ. ಇನ್ನು ಇವರ ಮನೆಯಲ್ಲಿ ಪ್ರತಿ ವರ್ಷ ಕೂರಿಸುವ ಬೊಂಬೆ ಪ್ರದರ್ಶನಕ್ಕೆ ಸ್ಥಳೀಯ ಸುತ್ತಮುತ್ತಲ ಗ್ರಾಮದ ಜನರು ಸೇರಿದಂತೆ ರಾಜ್ಯದ ಹಲವು ಕಡೆಯಿಂದ ಜನರು ಇವರ ಮನೆಗೆ ನವರಾತ್ರಿಯ ಸಂದರ್ಭದಲ್ಲಿ ಕುಟುಂಬ ಸಮೇತರಾಗಿ ಆಗಮಿಸಿ ಇಲ್ಲಿನ ಗೊಂಬೆಗಳನ್ನ ಕಂಡು ಸಂಭ್ರಮಿಸ್ತಾರೆ. ಅಲ್ಲದೆ ಇಲ್ಲಿನ ಗೊಂಬೆಗಳ ಅಲಂಕಾರ ಕಂಡು ಸೆಲ್ಫಿ ತೆಗೆದುಕೊಳ್ತಿದ್ದಾರೆ.
ಇದು ಲಾಸ್ಟ್ ಇಯರ್ ನೀವು ಟಿ ವಿನಲ್ಲಿ ನೋಡುವುದು ತೋರಿಸೋದು ನೋಡಿಬಿಟ್ಟು ಈ ಸಲ ನಾವು ಸ್ಟ್ರೈಟ್ ಬಂದು ನೋಡಿ ಇದನ್ನು ಚಂದವನ್ನು ಎಂಜಾಯ್ ಮಾಡಬೇಕು ಅಂತ ಬಂದಿದ್ದೀವಿ. ನಾವು ಅಂದ್ಕೊಂಡಿರೋದಕ್ಕಿಂತನೂ ತುಂಬ ಅದ್ಭುತವಾಗಿದೆ.
ದೃಶ್ಯ. ಈ ಈ ಥರ ಒಂದು ಇದು ನಾವು ಲೈಫಿನಲ್ಲಿ ಇಷ್ಟು ಚಂದ ಇರುವುದು ನೋಡಲಿಲ್ಲ.
ಇನ್ನು ಇವರ ಮನೆಯಲ್ಲಿ ಕೂರಿಸುವ ಬೊಂಬೆಗಳಂತೂ ಒಂದಕ್ಕಿಂತ ಒಂದು ಸುಂದರವಾಗಿದ್ದು ಎಲ್ಲರ ಆಕರ್ಷಣೆಗೆ ಕಾರಣವಾಗಿದೆ. ಇವರ ಗೊಂಬೆ ಪ್ರದರ್ಶನದಲ್ಲಿ ಪುರಾತನ ಕಾಲದ ಆಟಿಕೆ ಪ್ರತಿಕೃತಿ, ನವದುರ್ಗೆ ಅವತಾರ ಸೇರಿದಂತೆ ಇಂದಿನ ಕಾಲದ ಮೊಬೈಲ್, ಕಂಪ್ಯೂಟರ್ನಂತಹ ಮಾಡರ್ನ್ ಪ್ರತಿಕೃತಿಯ ಆಟಿಕೆಗಳಿವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇವರ ಗೊಂಬೆ ಪ್ರದರ್ಶನದಲ್ಲಿ ವಿಷ್ಣುವಿನ ದಶಾವತಾರ, ತಿರುಪತಿ ತಿಮ್ಮಪ್ಪ ಹಾಗೂ ಪದ್ಮಾವತಿ ದೇವರಾದ ಪ್ರತಿಕೃತಿ ವಿಗ್ರಹ ಹೆಚ್ಚು ಆಕರ್ಷಣೀಯವಾಗಿದೆ. ದಸರಾ ಜಂಬೂ ಸವಾರಿ ಮೆರವಣಿಗೆ, ದರ್ಬಾರ್ ಹಾಲ್ನ ಮಾಡೆಲ್ ಎಲ್ಲರ ಮೆಚ್ಚುಗೆ ಗಳಿಸುತ್ತಿತ್ತು. ಈ ಬೊಂಬೆ ಮನೆಯ ಸೊಬಗಿಗೆ ಫಿದಾ ಆಗಿ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಒಟ್ಟಾರೆ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಈ ದಂಪತಿ ಕೂರಿಸಿರುವ ಈ ಬೊಂಬೆ ಮನೆ ಇದೀಗ ಎಲ್ಲರನ್ನ ಸೂಜಿಗಲ್ಲಿನಂತೆ ಆಕರ್ಷಣೆ ಮಾಡ್ತಾ ಇದೆ. ಇಂತಹ ಸಂಪ್ರದಾಯವನ್ನ ಉಳಿಸಿ ಬೆಳೆಸ್ತಾ ಇರುವ ಈ ದಂಪತಿ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿ ಇಲ್ಲಿನ ಗೊಂಬೆಗಳ ಸೌಂದರ್ಯಕ್ಕೆ ಫಿದಾ ಆಗಿದ್ದಾರೆ.
ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ R K Talks digital news.